ಎಲ್ಲರಿಗೂ ನಮಸ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಾಥಮಿಕ, ಪೂರ್ವ ಪ್ರಾಥಮಿಕ, ಆಮೇಲೆ ಪ್ರಾಥಮಿಕ ಹಾಗೂ ಹೈಸ್ಕೂಲ್ ಶಿಕ್ಷಕರಾಗಲಿಕ್ಕೆ ಏನೇನು ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನೇನು ಇರಬೇಕು, ಯಾವ ಎಕ್ಸಾಮ್ಗೆ ಯಾರ್ಯಾರು ಎಲಿಜಿಬಲ್ ಇರಬೇಕು, ಅದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಇವತ್ತು ಈಗಾಗಲೇ 17,000 ಶಿಕ್ಷಕರ ನೇಮಕಾತಿ ಅಂತ ಹೇಳಿ ಅನೌನ್ಸ್ ಆಗಿದೆ. ಇನ್ನೇನು ನೋಟಿಫಿಕೇಶನ್ ಹೊರಡಿಸ್ಬೇಕು, ಆಮೇಲೆ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟ್ ಮಾಡಬೇಕು, ಇಷ್ಟೇ ಪ್ರೊಸೀಜರ್ ಇರೋದು. ಸೊ ನಿಮ್ಮ ಒಂದು ಅಧ್ಯಯನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ PSTR, GPSTR and HSTR ಈ ಮೂರು ರೀತಿಯ ಒಂದು ಪೋಸ್ಟ್ಗಳಿಗೆ ಯಾವ ರೀತಿಯಾದಂತಹ ಒಂದು ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿಯಾಗಿರುತ್ತೆ, ಪಠ್ಯಕ್ರಮ ಯಾವ ರೀತಿಯಾಗಿರುತ್ತೆ, ಮತ್ತೆ ಎಕ್ಸಾಮ್ ಪ್ಯಾಟರ್ನ್ ಹೇಗಿರಬಹುದು ಇರುತ್ತೆ ಅಂತ ಹೇಳಿ ನನಗೆ ಗೊತ್ತಿರುವಂತಹ ಒಂದು ಮಾಹಿತಿಯನ್ನ ಇವತ್ತು ನಿಮ್ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಸೊ ಇವತ್ತು ನಾನು ಹೇಳ್ತಿರೋದು PSTR exam ಬಗ್ಗೆ. PSTR exam ಪತ್ರಿಕೆ ಎಷ್ಟಿರ್ತವೆ, ಆಮೇಲೆ ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರುತ್ತೆ, ಯಾವ ರೀತಿಯ ಕ್ವಶನ್ಸ್ ಬರ್ಬೋದು, ನಿಮ್ಮ ಒಂದು ಅಧ್ಯಯನಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ನನಗೆ ಗೊತ್ತಿರುವಂತಹ ಒಂದು ಮಾಹಿತಿಯನ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಈಗಾಗಲೇ 17,000 ಶಿಕ್ಷಕರ ನೇಮಕಾತಿ ಎಷ್ಟಿದಾವೆ ಸೀಟು? 17,000 ವೇಕೆನ್ಸಿ ಇದೆ. ಶಿಕ್ಷಣ ಇಲಾಖೆಯಲ್ಲಿ 17,000 ವೇಕೆನ್ಸಿ ಇದೆ. ಶಿಕ್ಷಕರ ಒಂದು ನೇಮಕಾತಿ, ಇಷ್ಟೊಂದು ಶಿಕ್ಷಕರ ನೇಮಕಾತಿ ಆಗ್ಬೇಕು, ವೇಕೆನ್ಸಿ ಜಾಸ್ತಿ ಇದೆ. ಬಟ್ ಈಗ ಇಷ್ಟು 17,000 ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಂತೀವಿ ಅಂತ ಈಗಾಗಲೇ ಹೇಳಿದ್ದಾರೆ. ಸೊ 17,000 ಶಿಕ್ಷಕರಲ್ಲಿ PSTR ಜಾಸ್ತಿ ಸೀಟ್ಗಳು ಎಲ್ಲಿದ್ದಾವೆ ಅಂದ್ರೆ PSTR ಇದಾವೆ. PSTR ಇದಾವೆ. ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್, ಪ್ರಾಥಮಿಕ ಶಾಲಾ, ಇದು 1ರಿಂದ 5ನೇ ತರಗತಿ. ಈಗಾಗಲೇ ನಮ್ಗೆ ಗೊತ್ತಿದೆ 1 to 5th teacher ಆಗ್ಲಿಕ್ಕೆ. ಈಗಾಗಲೇ ನಿಮಗೆ ಕ್ವಾಲಿಫಿಕೇಶನ್ ಬಗ್ಗೆ ಗೊತ್ತೇ ಇದೆ, ಸ್ವಲ್ಪ ಹೇಳ್ಬಿಡ್ತೀನಿ. PUC plus D.Ed plus paper 1 TET paper 1 pass ಆಗಿದ್ರೆ ಇವರು PSTR ಅಥವಾ ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕರ ಆಗ್ಲಿಕ್ಕೆ ಅರ್ಹರಿದ್ದಾರೆ, ಎಲಿಜಿಬಲ್ ಇದ್ದೀರಿ. PUC D.Ed plus TET paper 1 pass ಆಗಿದ್ರೆ ನೀವು ಇದಕ್ಕೆ ಗ್ಯಾರಂಟಿ ಅಥವಾ 100% ಅಪ್ಲೈ ಮಾಡಬಹುದು PSTRಗೆ. ಸೊ ಈ PSTR ಅಲ್ಲಿ ಜಾಸ್ತಿ ಹುದ್ದೆಗಳಿರೋದ್ರಿಂದ, ವೇಕೆನ್ಸಿ ಜಾಸ್ತಿ ಇರೋದ್ರಿಂದ ಇಲ್ಲಿ ಆರಾಮಾಗಿ ಸ್ವಲ್ಪ ಎಫರ್ಟ್ ಹಾಕಿದ್ರೆ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದ್ರೆ ಗ್ಯಾರಂಟಿ ನೀವು ಇಲ್ಲಿ ಕ್ಲಿಕ್ ಆಗಬಹುದು. ಸೊ ಎಫರ್ಟ್ ಹಾಕ್ಬೇಕಷ್ಟೇ. ಈ PSTR ಸಂಬಂಧಪಟ್ಟಂತೆ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿಯಾಗಿರುತ್ತೆ, ನಿಮ್ಮ ಒಂದು ಅಧ್ಯಯನ ಯಾವ ರೀತಿಯಾಗಿರ್ಬೇಕು, ಸೊ ಅದ್ರ ಬಗ್ಗೆ ಸ್ವಲ್ಪ ನಾನು ಹೇಳ್ತೀನಿ.
ಈ PSTR exam ಅಲ್ಲಿ ಇದು ಒಂದೇ ಪತ್ರಿಕೆಯನ್ನು ಒಳಗೊಂಡಿರುತ್ತೆ. ಈಗ GPSTR, HSTR ನಿರ್ದಿಷ್ಟ ಪತ್ರಿಕೆಗಳು ಬರ್ತವೆ, ಸ್ಪೆಸಿಫಿಕ್ ಪೇಪರ್ಗಳು ಬರ್ತವೆ. ಸೊ ಈ PSTR ಅಲ್ಲಿ ಆ ರೀತಿಯಂತಹ ಪೇಪರ್ಗಳಿಲ್ಲ. ಡಿಸ್ಕ್ರಿಪ್ಟಿವ್, ಆಮೇಲೆ ಮಲ್ಟಿಪಲ್ ಚಾಯ್ಸು ಈ ರೀತಿಯಾಗಿ ಬೇರೆ ಎಕ್ಸಾಮ್ಗಳಲ್ಲಿ ಬರೋ ಹಂಗೆ ಇದ್ರಲ್ಲಿ PSTR ಇಲ್ಲ. ಇದರಲ್ಲಿ ಒಂದೇ ಒಂದು ಪತ್ರಿಕೆ ಬರುತ್ತೆ, ಪೇಪರ್ 1 ಒಂದೇ ಪತ್ರಿಕೆ ಬರೋದು. ಇದರಲ್ಲಿ ಜಾಸ್ತಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಒಂದೇ ಪತ್ರಿಕೆ ಬರುತ್ತೆ, ಒಂದೇ ಪೇಪರ್ ಬರೋದು. ಅದು ಮಲ್ಟಿಪಲ್ ಚಾಯ್ಸ್ ಅಲ್ಲಿ ಇರುತ್ತೆ, MCQ ಮಾದರಿಯಲ್ಲಿ, ಮೀನ್ಸ್ ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತೆ. ಬಹು ಆಯ್ಕೆಯ ಪ್ರಶ್ನೆಗಳು, ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತೆ. MCQ ಮಾದರಿಯ ಪ್ರಶ್ನೆಗಳು ಅಂತ ಹೇಳ್ತೀವಿ ನಾವು. 150 ಮಾರ್ಕ್ಸ್ಗೆ ಇರುತ್ತೆ ಇದು. ಎಷ್ಟಿರುತ್ತೆ? 150 ಮಾರ್ಕ್ಸ್ಗೆ 150 ಅಂಕಗಳಿರುತ್ತೆ. 150 ಅಂಕಗಳಿರುತ್ತೆ. ಆಮೇಲೆ ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಇಲ್ಲಿ ಡಿಸ್ಕ್ರಿಪ್ಟಿವ್ ಮಾದರಿ ಅಥವಾ ವಿವರಣಾತ್ಮಕ ರಿಟರ್ನ್ ಬರೆಯೋದಿರಲ್ಲ. ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, OMR ಸೀಟಲ್ಲಿ 4 ಆಪ್ಷನ್ಸ್ ಇರ್ತವೆ. ಸರಿಯಾದ ಆಪ್ಷನ್ಸ್ ಅನ್ನ ನಾವು ತುಂಬಬೇಕು, ಫಿಲ್ ಮಾಡಬೇಕು. ಅದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಆಮೇಲೆ ಇನ್ನೊಂದು ನೋ ನೆಗೆಟಿವ್ ಮಾರ್ಕ್ಸ್, ನೆಗೆಟಿವ್ ಅಂಕಗಳಿಲ್ಲ, ಮೀನ್ಸ್ ಋಣಾತ್ಮಕ ಅಂಕಗಳಿಲ್ಲ. ಅಂಕಗಳು ಇಲ್ಲ. ಹಂಗಾದ್ರೆ ನೀವು 150ಗೆ 150 ಟಚ್ ಮಾಡಿ ಬರ್ಬೋದು ಎಕ್ಸಾಮ್ ಅಲ್ಲಿ. ಎಲ್ಲವನ್ನೂ ಕೂಡ ನಿಮಗೆ ಯಾವುದು ಸಮಂಜಸ, ನಿಮಗೆ ಆನ್ಸರ್ ಗೊತ್ತಿರದೇ ಇದ್ರೂ ಕೂಡ ಸಮಂಜಸ ನಿಮಗೆ ಇದು ಆನ್ಸರ್ ಇರ್ಬೋದು, ಗೆಸ್ ಅಥವಾ ಊಹೆ ಮಾಡಿ ಕೂಡ ನೀವು ಆನ್ಸರ್ ಮಾಡ್ಬೋದು. ಬೇರೆ ಎಕ್ಸಾಮ್ಗಳಲ್ಲಿ ಯಾವ್ದಿದೆ ಋಣಾತ್ಮಕ ಅಂಕಗಳಿದಾವೆ, ನಾವು ಎಲ್ಲಾದ್ರೂ ನಮ್ಮ ಅಂಕ ತಪ್ಪಾಗಿದ್ರೆ ಅಲ್ಲಿ ನಾವು ಚಾಯ್ಸ್ ಮಾಡಿದ್ದು ಸರಿ ಆದದ್ರಲ್ಲಿ ಕಟ್ ಆಗುತ್ತೆ ಮಾರ್ಕ್ಸ್. ಆ ತರ ಏನಿಲ್ಲ, ಋಣಾತ್ಮಕ ಅಂಕಗಳಿಲ್ಲ, MCQ ಮಾದರಿ ಇರ್ತದೆ. ಆಮೇಲೆ ನೋ ಡಿಸ್ಕ್ರಿಪ್ಟಿವ್ ಅಂದ್ರೆ ವಿವರಣಾತ್ಮಕ ಇಲ್ಲ. ಇದು ಎಷ್ಟಂದ್ರೆ 150 ಅಂಕಗಳಿರುತ್ತೆ. ಇದು ಒಂದೇ ಪತ್ರಿಕೆ ಇರುತ್ತೆ, ಪೇಪರ್ 1 ಮಾತ್ರ ಒಂದೇ ಪತ್ರಿಕೆ. ನೀವು 150 ಮಾರ್ಕ್ಸ್ಗೆ ಇದನ್ನ ಅಟೆಂಡ್ ಮಾಡಿ ಬಂದ್ರೆ ಮುಗೀತು ಅಷ್ಟೇ. ಈ GPSTR, HSTR ಇದ್ದಂತಹ ನಿರ್ದಿಷ್ಟ ಪತ್ರಿಕೆ ಅಥವಾ ಸ್ಪೆಸಿಫಿಕ್ ಪೇಪರ್ ಇದಕ್ಕಿರಲ್ಲ. ಕಾರಣ ಇಷ್ಟೇ, 1ರಿಂದ 5ನೇ ತರಗತಿ ಇರೋದ್ರಿಂದ ಇದರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ, ಸಾಮಾನ್ಯ ಜ್ಞಾನ, ಕಂಪ್ಯೂಟರ್ ಸಾಕ್ಷರತೆ, ಗಣಿತ, ಆಮೇಲೆ ಸಾಮಾನ್ಯ ಇಂಗ್ಲಿಷ್, ಇದ್ರಲ್ಲೇನೆ GK ಒಂದು ಎಲ್ಲಾನು ನಿಮ್ಗೆ ಇದ್ರಲ್ಲೇ ಮಲ್ಟಿಪಲ್ ಕ್ವಶನ್ಸ್ ಗಳನ್ನ ಕೇಳ್ತಿರ್ತಾರೆ. ಹಾಗಾದ್ರೆ ಯಾವ್ಯಾವ ಸಬ್ಜೆಕ್ಟ್ಗಳು ಇದ್ರಲ್ಲಿ ಕೇಳ್ಬಹುದು, ಕೇಳ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. 150 ಅಂಕಗಳು, 150 ಅಂಕಗಳು 150 ಮಾರ್ಕ್ಸ್ಗೆ.
ಮಾರ್ಕ್ಸ್ಗೆ ಇದು ಈ ಎಕ್ಸಾಮ್ ಇರುತ್ತೆ. ಒಂದೇದು ಇದ್ರಲ್ಲಿ ಏನ್ ಕೇಳ್ತಾರೆ ಅಂದ್ರೆ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್ ಕ್ವಶನ್ಸ್ಗಳನ್ನು ಇರುತ್ತೆ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಎಷ್ಟು ಕ್ವಶನ್ಸ್ಗಳು ಅಂದ್ರೆ 15 ಅಂಕಗಳು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ 15 ಅಂಕಗಳು ಬರ್ತವೆ. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 25 ಮಾರ್ಕ್ಸ್ ಇರ್ತವೆ. 25 ಮಾರ್ಕ್ಸ್ ಯಾವ್ದಕ್ಕೆ ಇರುತ್ತಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ. ಇನ್ನ ಭಾಷೆಗೆ ಸಂಬಂಧಪಟ್ಟಂತೆ ಲ್ಯಾಂಗ್ವೇಜ್, ನಿಮ್ದು ಯಾವ ಲ್ಯಾಂಗ್ವೇಜ್ ಇರುತ್ತೆ ಅದು ಕನ್ನಡ, ಉರ್ದು, ತಮಿಳ್, ತೆಲುಗು. ನಾವು ಕರ್ನಾಟಕದಲ್ಲಿ ಎಕ್ಸಾಮ್ ಬರೆಯೋದ್ರಿಂದ ಆಲ್ಮೋಸ್ಟ್ ಆಲ್ ಒಂದು 80% ನಮ್ದು ಕನ್ನಡನೇ ಇರುತ್ತೆ. ನಿಮ್ಮ ಲ್ಯಾಂಗ್ವೇಜ್ ಯಾವ್ದು ಸಂಬಂಧಪಟ್ಟಿರುತ್ತೆ ಆ ಸಂಬಂಧಪಟ್ಟಂಗೆ ಕೇಳ್ತಾರೆ. ಎಷ್ಟು ಮಾರ್ಕ್ಸ್ ಇರುತ್ತೆ ಅಂದ್ರೆ 20 ಮಾರ್ಕ್ಸ್ ಇರುತ್ತೆ. ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ 20 ಮಾರ್ಕ್ಸ್ ಇರುತ್ತೆ. ಆಮೇಲೆ ಸಾಮಾನ್ಯ ಇಂಗ್ಲಿಷ್ ಅಥವಾ ಜನರಲ್ ಇಂಗ್ಲಿಷ್ ಅಂತ ಹೇಳ್ತೀವಿ ನಾವು. ಸಾಮಾನ್ಯ ಇಂಗ್ಲಿಷ್ಗೆ ಇಂಗ್ಲಿಷ್ ಕ್ವಶನ್ ಕೇಳ್ತಾರೆ. ಸಾಮಾನ್ಯ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ 25 ಮಾರ್ಕ್ಸ್ ಇರುತ್ತೆ. ಸಾಮಾನ್ಯ ಇಂಗ್ಲಿಷ್ ಅಂದ್ರೆ ಇಲ್ಲಿ ವ್ಯಾಕರಣ, ಅಲ್ಲಿ ಒಂದು ಗ್ರಾಮರ್ಗಳನ್ನ ಕೇಳ್ತಾರೆ. ಇನ್ನು ಪರಿಸರ ಅಧ್ಯಯನ, ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳನ್ನು ಸಹಿತ ಕೇಳ್ತಾರೆ. ಪರಿಸರ ಅಧ್ಯಯನ ಸಂಬಂಧಪಟ್ಟಂಗೆ 20 ಮಾರ್ಕ್ಸ್ ಕೇಳ್ತಾರೆ. ಆಮೇಲೆ ಇನ್ನು ಗಣಿತ ಮತ್ತು ಕಂಪ್ಯೂಟರ್ ಸಾಕ್ಷರತೆ, ಗಣಿತ, ಕಂಪ್ಯೂಟರ್ ಸಾಕ್ಷರತೆ, ಇವೆರಡಕ್ಕೂ ಕೂಡ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತವೆ. ಗಣಿತಕ್ಕೆ 20 ಮಾರ್ಕ್ಸು, ಕಂಪ್ಯೂಟರ್ ಸಾಕ್ಷರತೆ 25 ಮಾರ್ಕ್ಸು. ಟೋಟಲ್ ಎಷ್ಟು ಮಾರ್ಕ್ಸ್ ಆಯ್ತು? 150 ಮಾರ್ಕ್ಸ್. ಟೋಟಲ್ 150 ಅಂಕಗಳಿಗೆ ಏನಿರುತ್ತೆ ಅಂದ್ರೆ PSTR exam ಇರುತ್ತೆ. PSTR exam ಒಂದೇ ಪತ್ರಿಕೆ ಒಳಗೊಂಡಿರುತ್ತೆ. ಬಹು ಆಯ್ಕೆ ಅಥವಾ MCQ ಮಾದರಿ ಪ್ರಶ್ನೆಗಳು ಒಳಗೊಂಡಿರುತ್ತವೆ. 4 ಪ್ರಶ್ನೆಗಳಿರ್ತವೆ. ಅದಕ್ಕೆ ನಾವು ಯಾವುದು ಸಮಂಜಸ ಅನ್ನುತ್ತೋ ನಮಗೆ ಸರಿ ಅನ್ಸುತ್ತೋ ಉತ್ತರ ಒಂದನ್ನು ಆಯ್ಕೆ ಮಾಡ್ಕೋಬೇಕು. ಸೊ ಇಲ್ಲಿ ವಿವರಣಾತ್ಮಕ ಅಥವಾ ಡಿಸ್ಕ್ರಿಪ್ಟಿವ್ ಮಾದರಿಯ ಪ್ರಶ್ನೆಗಳಿರಲ್ಲ. No negative marks, negative marks ಇರಲ್ಲ. ನಿಮಗೆ ಗೊತ್ತಿರುವಂತಹ ಎಲ್ಲಾ ಆನ್ಸರ್ ಹಾಕಿರಿ. ಗೊತ್ತಿರದೇ ಇರುವಂತಹ ಪ್ರಶ್ನೆಗಳಿಗೆ ಊಹೆ ಅಥವಾ ಗೆಸ್ ಮಾಡಿ ಕೂಡ ಆನ್ಸರ್ ಮಾಡ್ಬೋದು, ಅದೇನಿಲ್ಲ. ಅದರಲ್ಲಿ ಕೆಲವೊಂದಿಷ್ಟು ಕರೆಕ್ಟ್ ಆಗುವಂತ ಸಂಭವ ಕೂಡ ಇರುತ್ತೆ. ಸೊ 150 ಮಾರ್ಕ್ಸ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಸಂಬಂಧಪಟ್ಟಂತೆ ವಿಷಯಗಳನ್ನ ಕೇಳ್ತಾರೆ. ಟೋಟಲ್ ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಭಾಷೆ, ಸಾಮಾನ್ಯ ಇಂಗ್ಲಿಷ್, ಪರಿಸರ ವಿಜ್ಞಾನ, ಗಣಿತ, ಕಂಪ್ಯೂಟರ್ ಸಾಕ್ಷರತೆ, ಇಷ್ಟ್ರ ಬಗ್ಗೆ ನಾವು ಕೇಳ್ತಾರೆ. ಎಷ್ಟು? 150 ಮಾರ್ಕ್ಸ್ಗೆ. ಇವೆಲ್ಲವನ್ನ ನೀವು ಓದ್ಕೋಬೇಕು. ಇವೆಲ್ಲವನ್ನ ಸಂಬಂಧಪಟ್ಟಂಗೆ PSTR exam ಅವರು ಬರೆಯೋರು ಓದ್ಕೋಬೇಕು. ಅಧ್ಯಯನ ಸಾಮಗ್ರಿಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡ್ಕೊಂಡು ನಿಮ್ಮದೇ ಆದಂತ ವೇ ಅಲ್ಲಿ ಓದ್ಬಿಡಿ.
ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೀವು ಏನೇನು ಓದ್ಬೋದು? ನನಗೆ ಗೊತ್ತಿರುವಂತೆ ಸಾಮಾನ್ಯ ಜ್ಞಾನ ಮೀನ್ಸ್ ಜನರಲ್ ನಾಲೆಡ್ಜ್ ಅಂತ ಹೇಳಿ ಕರಿತೀವಿ ನಾವು. ಜನರಲ್ ನಾಲೆಡ್ಜ್ ಅಂದ್ರೆ ಎಲ್ಲಾ ಪ್ರಶ್ನೆಗಳು ಇದ್ರಲ್ಲಿ ಬರುತ್ತೆ. ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಆಗಿರ್ಬೋದು, ಆಮೇಲೆ ಸೈನ್ಸ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಪ್ರಚಲಿತ ವಿದ್ಯಮಾನಗಳಾಗಿರ್ಬೋದು, ಆಮೇಲೆ ಭೂಗೋಳಶಾಸ್ತ್ರ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಪ್ರತಿಯೊಂದು ಎಲ್ಲಾ ಪ್ರಶ್ನೆ, ಎಲ್ಲಾ ವಿಷಯಗಳನ್ನ ಒಳಗೊಂಡಿರುವುದಕ್ಕೆ ನಾವು ಸಾಮಾನ್ಯ ಜ್ಞಾನ ಅಥವಾ GK ಅಂತ ಹೇಳಿ ಕರಿತೀವಿ. 15 ಮಾರ್ಕ್ಸ್ ಇರುತ್ತೆ. ನೀವು ಈಗಾಗಲೇ D.Ed ಮುಗಿಸ್ಕೊಂಡು PUC, D.Ed, ಆಮೇಲೆ ಟೆಟ್ ಪಾಸ್ ಆಗಿದ್ದೀರಾ ಅಂದ್ರೆ ಎಲ್ಲಾ ವಿಷಯಗಳ ಬಗ್ಗೆ ನಾಲೆಜ್ ಇದ್ದೇ ಇರುತ್ತೆ. ಇಲ್ಲಿವರೆಗೂ PUC, D.Ed ಮುಗಿಸಿದ್ರ ಅಂದ್ರೆ ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಸೈನ್ಸ್, ಭೂಗೋಳಶಾಸ್ತ್ರ ಎಲ್ಲವನ್ನು ಓದ್ಕೊಂಡೇ ಬಂದಿರ್ತೀರ. ಇದಕ್ಕೆ ಇಲ್ಲಿ ನನಗೆ ಗೊತ್ತಿರುವಂತೆ 1ರಿಂದ ಅಥವಾ 6ರಿಂದ 12ನೇ ತರಗತಿಯ ಬುಕ್ಗಳು, ಸೋಷಿಯಲ್ ಸೈನ್ಸು, ಹಿಸ್ಟ್ರಿ ಬುಕ್ಗಳನ್ನ ಒಂದ್ಸಲ ಕರೆಕ್ಟಾಗಿ ಓದ್ಕೊಂಬಿಡಿ. 1ರಿಂದ 12ನೇ ತರಗತಿ ಅಲ್ಲೇ ಅರ್ಧ ಕ್ವಶನ್ಸ್ಗಳು ನಿಮ್ಗೆ ಕವರ್ ಆಗಿಬಿಡ್ತವೆ. ಇನ್ನು ಉಳಿದ ಅರ್ಧಗಳಂದ್ರೆ ಪ್ರಶಸ್ತಿಗಳು, ಕ್ರೀಡೆಗಳು, ಈಗ ಪ್ರಚಲಿತ ವಿದ್ಯಮಾನಗಳು ಏನೇನ್ ನಡೆದಿದಾವೆ, ಈಗ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಏನಿದಾವೆ ಘಟನೆಗಳಾಗಿರ್ಬೋದು, ಆಮೇಲೆ ಯಾವ್ದಾದ್ರು ದೇಶದ ಇದಾಗಿರ್ಬೋದು, ಏನಿದೆ RBI ಆಗಿರ್ಬೋದು, GDP ಆಗಿರ್ಬೋದು, ಈಗ ಏನಿರುತ್ತೆ, ಈಗೇನ್ ಪ್ರಚಲಿತ ಇದೆಯೋ ಒಂದು 6ರಿಂದ 7 ತಿಂಗಳ ಕರೆಂಟ್ ಅಫೇರ್ಸ್ ಅಂತೂ ನಮ್ಗೆ ಗೊತ್ತಿರಲೇಬೇಕು, ಪ್ರಮುಖವಾದ ಸುದ್ದಿಗಳು ಜೊತೆಗೆ ಎಲ್ಲವೂ GK ದಲ್ಲಿ ಬರ್ತಾವಲ್ಲ ಎಲ್ಲಾ ಸಬ್ಜೆಕ್ಟ್ಗಳನ್ನು ಒಳಗೊಂಡಂತದ್ದು 15 ಮಾರ್ಕ್ಸ್ ಅನ್ನ ಇಲ್ಲಿ ಕೇಳ್ತಾರೆ. ಸೊ ನೀವು ಇದಕ್ಕಾಗಿ ಈಗಾಗಲೇ ಓದಿರುವಂತಹ ಬುಕ್ಸ್ಗಳು ಏನಿದಾವೆ, GK, history, geography, science, ಆಮೇಲೆ 6ರಿಂದ 12 ತರಗತಿಯ ಬುಕ್ಗಳು, ಇವೆಲ್ಲವನ್ನು ಓದ್ಕೊಂಡು ಆಮೇಲೆ ಅದರಲ್ಲಿ ಪ್ರಚಲಿತ ಘಟನೆಗಳನ್ನು ನೋಡ್ಕೊಂಡ್ಬಿಟ್ರೆ ಅವು ಒಂದ್ 4-5 ಕ್ವಶನ್ಸ್ಗಳು ಬರ್ಬೋದು, 2 ಬರ್ಬೋದು, ಇಷ್ಟೇ ಅಂತ ಹೇಳಕ್ಕಾಗಲ್ಲ. ಎಲ್ಲವನ್ನು ಒಳಗೊಂಡು ಸಾಮಾನ್ಯ ಜ್ಞಾನ, ಇದಕ್ಕೆ 15 ಮಾರ್ಕ್ಸ್ ಇರ್ತವೆ. ನೆಕ್ಸ್ಟ್ ಅಂದ್ರೆ 25 ಮಾರ್ಕ್ಸ್ದು ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಶನಲ್ ಸೈಕಾಲಜಿ ಅಂತ ಹೇಳಿ ಕರಿತೀವಿ. 25 ಮಾರ್ಕ್ಸ್ ಇರುತ್ತೆ ಇದು. ಇದು ವೆರಿ ಇಂಪಾರ್ಟೆಂಟ್. ಯಾಕಂತಂದ್ರೆ ಈಗ ನಾವು 1ರಿಂದ 5ನೇ ತರಗತಿಯ ಶಿಕ್ಷಕರಾಗ್ಲಿಕ್ಕೆ ಹೊರಟಿದೀವಿ ಅಂದ್ಮೇಲೆ ಮಕ್ಕಳ ಒಂದು ಮನೋವಿಜ್ಞಾನವನ್ನ ನಿಮ್ಗೆ ಕೇಳ್ತಾರೆ. ಎಜುಕೇಶನಲ್ ಸೈಕಾಲಜಿ ಮೀನ್ಸ್ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳಿರ್ತವೆ. 1ರಿಂದ 5ನೇ ತರಗತಿ ಮೀನ್ಸ್ ಮಗು ಏನ್ ಮಾಡಿರುತ್ತೆ, 1ರಿಂದ 5ನೇ ತರಗತಿ ಅಂದ್ರೆ 5ನೇ ವರ್ಷಕ್ಕೆ ಏನ್ ಸ್ಕೂಲಿಗೆ ಏನ್ ಇದ್ ಮಾಡ್ತಿರೋ, ಸ್ಕೂಲಿಗೆ ಯಾವಾಗ ಮಗು ಸೇರುತ್ತೋ ಅಲ್ಲಿಂದ 5ನೇ ತರಗತಿಯವರೆಗಿನ ಮಕ್ಕಳ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕ್ವಶನ್ಸ್ಗಳಿರ್ತವೆ. ಇದಕ್ಕೆ ಬೆಸ್ಟ್ ಅಂದ್ರೆ ಮೊದಲು ಬೇಸಿಕ್ ಬೆಸ್ಟ್ ಹೇಳ್ಬೇಕಂದ್ರೆ D.Ed. ನೀವು ಇದರ D.Ed ಗೆ D.Ed DIET book educational psychology ಅಂತ ಬರುತ್ತೆ. D.Ed diet book ಅನ್ನ ಕಂಪಲ್ಸರಿ ಓದಿ ಒಂದ್ಸರಿ. D.Ed bio ಡಯಟ್ ಬುಕ್ಕು. ಆಮೇಲೆ PUCಯಲ್ಲಿ ಬರ್ತವೆ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಜುಕೇಶನ್ ಯಾರು ಮಾಡಿರ್ತೀರೋ ಎಜುಕೇಶನ್ ಬುಕ್ಗಳು ಬರ್ತವೆ, ಅವುಗಳನ್ನ ಓದ್ಕೊಳ್ಳಿ. ಅದಾದ್ಮೇಲೆ ಒಂದು ನಿಮಗೆ ಉತ್ತಮವಾದ ಮಾಹಿತಿಯನ್ನು ಒಳಗೊಂಡಿದೆ ಅನ್ನುವಂತಹ ಒಂದು ಸೈಕಾಲಜಿ ಬುಕ್ಕನ್ನು ಓದಿ, ಯಾರ್ದಾದ್ರು author book. But DIET book ಓದೋದು ಮರಿಬೇಡಿ. ಡಯಟ್ ಬುಕ್ ನೀವು D.Ed ಅಲ್ಲಿ ಓದಿರುವಂತಹ ಡಯಟ್ ಬುಕ್ ಏನಿದೆ ಎಜುಕೇಶನಲ್ ಸೈಕಾಲಜಿ, ಅದನ್ನ ಮಸ್ಟ್ ಅಂಡ್ should ಓದಿ ಎಲ್ಲರೂ. ಅದರಲ್ಲಿರುವಂತಹ ಕ್ವಶನ್ಸ್ಗಳೇ ರಿಪೀಟ್ ಆಗಿರ್ತವೆ ಅದನ್ನ. ಯಾಕಂದ್ರೆ ಆ ಒಂದು D.Ed ಅಲ್ಲಿರುವಂತಹ ಬುಕ್ಕಲ್ಲಿ ಎಲ್ಲವೂ ವರ್ತನೆ ಅಧ್ಯಯನ, ವ್ಯಕ್ತಿ ಅಧ್ಯಯನ, ಕೇಸ್ ಸ್ಟಡಿ, ಮಕ್ಕಳ ಒಂದು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪೂರ್ವ ಬಾಲ್ಯ, ಉತ್ತರ ಬಾಲ್ಯ, 1ರಿಂದ 12ನೇ ವಯಸ್ಸಿನ, 6ರಿಂದ 12ನೇ ವಯಸ್ಸಿನ ಮಗುವಿನ ದೈಹಿಕ ಬದಲಾವಣೆಗಳು ಯಾವ ರೀತಿ ಆಗ್ತವೆ, ಕಲಿಕಾ ನ್ಯೂನ್ಯತೆಯ ಮಗುವಿಗೆ ನೀವು ಯಾವ ರೀತಿಯಾಗಿ ಕಲಿಸ್ಬೋದು, ಮಗುವಿನ ಮರವಿ ಅಂದ್ರೆ ಮರವಿನ ವಕ್ರರೇಖೆ, ಮಗು ಮರಿತಿತ್ತು ಅಂದ್ರೆ ಯಾವ ರೀತಿಯಾಗಿರ್ಬೇಕು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಯಾವ ರೀತಿಯಾಗಿ ಕಲಿಸ್ಬೇಕು, ಆಮೇಲೆ ಪರಿಸರದಿಂದ ಹೊರಗೆ ಯಾವ ರೀತಿಯಾಗಿ ಕಲಿಸ್ಬೇಕು ಮಕ್ಕಳಿಗೆ, ಆಮೇಲೆ ಬಹುವರ್ಗ ಬೋಧನೆ, ಪ್ರತಿಯೊಂದು ಕೂಡ ಈಗೇನು ಏನಿದಾವೆ ಪ್ರತಿಭಾವಂತ, ಸೃಜನಶೀಲ, ಕಲಿಕಾ ನ್ಯೂನ್ಯತೆ ಮಗು, ವ್ಯಕ್ತಿ ಅಧ್ಯಯನ, ಪ್ರತಿಯೊಂದು ಕೂಡ ಡಯಟ್ ಬುಕ್ ಅಲ್ಲಿ ಕವರ್ ಆಗಿದೆ, ಎಲ್ಲಾ ವಿಷಯಗಳು ಕವರ್ ಆಗಿದೆ. ಒಂದು ನೀಟ್ ಆಗಿಬಿಟ್ಟು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಓದಿದ್ರೆ, ಈಗಾಗಲೇ D.Ed ಅಲ್ಲಿ ಓದಿ ಬಂದಿದ್ರೆ ಇನ್ನೊಂದ್ಸರಿ ಓದ್ಕೊಳ್ಳಿ, ನಿಮಗೆ ಬೇಕಾದಂತಹ ಒಂದು ಒಳ್ಳೆಯ ಆಥರ್ ಬುಕ್ ಅನ್ನ ನೀವೇ ಚೂಸ್ ಮಾಡ್ಕೊಂಬಿಡಿ. ಇದಕ್ಕೆ ಇದ್ ಮಾಡ್ಕೊಂಡ್ರೆ ಮಿನಿಮಮ್ 25 ಮಾರ್ಕ್ಸ್ ಇದಾವೆ ಇಲ್ಲಿ. ಇದನ್ನ ಕರೆಕ್ಟಾಗಿ ಅಪ್ಲೈ ಮಾಡ್ಕೊಂಡು ಓದಿ, 100% ಇಲ್ಲಿ ನಿಮ್ಗೆ ಮಾರ್ಕ್ಸ್ ಹೋಗಲ್ಲ, ಗ್ಯಾರಂಟಿ ಬರುತ್ತೆ. ನೆಕ್ಸ್ಟ್ ಭಾಷೆ, ನಿಮ್ಮ ಯಾವ ಭಾಷೆಯನ್ನ ನೀವು ಚೂಸ್ ಮಾಡ್ಕೊಂಡಿದ್ದೀರಾ? ಆಲ್ಮೋಸ್ಟ್ ಆಲ್ ಕರ್ನಾಟಕದ ಕನ್ನಡ, ಆಮೇಲೆ ಉರ್ದು, ತೆಲುಗು, ತಮಿಳು, ಏನ್ ಭಾಷೆಗೆ ಸಂಬಂಧಪಟ್ಟಂತೆ ಇರುತ್ತೆ. ನಮ್ಗೆ ಆಲ್ಮೋಸ್ಟ್ ಆಲ್ ನಮ್ದು ಯಾವ್ದು ಇರುತ್ತೆ, ಕನ್ನಡನೇ ಇರುತ್ತೆ. ಕನ್ನಡದಲ್ಲಿ ಏನ್ ಕೇಳ್ತಾರೆ ಅಂದ್ರೆ ವ್ಯಾಕರಣ ಕೇಳ್ತಾರಷ್ಟೇ. ಸಂಧಿ, ಸಮಾಸ, ಜೋಡು ನುಡಿ, ಅನುಕರಣಾವ್ಯಯ, ದ್ವಿರುಕ್ತಿಗಳು, ವಿಭಕ್ತಿ ಪ್ರತ್ಯಯಗಳು, ಕಾರಕಗಳು, ಆಮೇಲೆ ಯಾವ್ದಾದ್ರು ಲೇಖಕರ ಒಂದು ಕವಿ ಪರಿಚಯನೂ ಕೇಳ್ಬೋದು. ಆಮೇಲೆ ಏನ್ ಸಂಬಂಧಪಟ್ಟಂತೆ ಏನಿದೆ ಅವೆಲ್ಲವೂ ಅವಧಾರಣಾತ್ಮಕಗಳು, ಅವೆಲ್ಲವೂ ಕೇಳ್ತಾರೆ. ಇದಕ್ಕೆ ಬೆಸ್ಟ್ ಬುಕ್ ಅಂದ್ರೆ 6ರಿಂದ 12ನೇ ತರಗತಿ ಕನ್ನಡ ಬುಕ್ಗಳನ್ನು ತೆಗೆದುಕೊಂಡ್ರೆ ಒಂದು ಲೆಸನ್ ಆದ್ಮೇಲೆ ಸೆಕೆಂಡ್ ಎಲ್ಲ ವ್ಯಾಕರಣ ಪಾಯಿಂಟ್ಸ್ಗಳು ಕೊಟ್ಟಿರ್ತಾರೆ. ಪ್ರತಿಯೊಂದು ಲೆಸನ್ಗೂ ವ್ಯಾಕರಣ ಪಾಯಿಂಟ್ಸ್ಗಳು ಕೊಟ್ಟಿರ್ತಾರೆ. ವರ್ತಮಾನ ಕಾಲಗಳು, ಭೂತಕಾಲ, ಭವಿಷ್ಯತ್ ಕಾಲ, ಆಮೇಲೆ ಅವಧಾರಣೆಗಳು, ಆಮೇಲೆ ಭಾವಸೂಚಕಾವ್ಯಗಳು, ಜೋಡು ನುಡಿಗಳು ಪ್ರತಿಯೊಂದು ಕೊಟ್ಟಿರ್ತಾರೆ. ಅವುಗಳನ್ನು ಓದಿದ್ರೆ 50% ಕವರ್ ಆದಂಗೆ. ಇನ್ 50% ಕನ್ನಡ ವ್ಯಾಕರಣಕ್ಕೆ ನೀವು ಯಾವ್ದಾದ್ರು ಒಂದು ಆಥರ್ ಬುಕ್ ಅನ್ನ ನೋಡ್ಕೋಬಹುದು ಆರಾಮಾಗಿ. ನಿಮ್ಗೆ ಯಾವ್ದು ಉತ್ತಮ ಅನಿಸಿರುತ್ತೆ. ಬಹಳಷ್ಟು ಒಳ್ಳೆಯ ಆಥರ್ ಬುಕ್ಗಳು ಇದಾವೆ ಮಾರ್ಕೆಟ್ ಅಲ್ಲಿ, ನೋಡಿ ನಿಮ್ಗೆ ಯಾವ್ದು ಇದಾಗುತ್ತೋ ಅದು ಚೂಸ್ ಮಾಡ್ಕೊಳ್ಳಿ. ಬಟ್ ಬೇಸಿಕ್ ಮರೆಯಕ್ ಹೋಗ್ಬೇಡಿ.
ಸಾಮಾನ್ಯ ಇಂಗ್ಲಿಷ್. ಸಾಮಾನ್ಯ ಇಂಗ್ಲಿಷ್ ಅಲ್ಲಿ ಯಾವ್ದು ಇರುತ್ತೆ, ಇದು ಸೇಮ್ ಇಂಗ್ಲಿಷ್ ಗ್ರಾಮರ್ ಬಗ್ಗೆ ಕ್ವಶನ್ಸ್ಗಳಿರ್ತವೆ. ಆರ್ಟಿಕಲ್ಸ್ಗಳಾಗಿರ್ಬೋದು, ಟೆನ್ಸ್ಗಳಾಗಿರ್ಬೋದು, ಡಿಗ್ರಿಗಳಾಗಿರ್ಬೋದು, ಪ್ರಪೊಸಿಷನ್ಸು, ಕಂಜಕ್ಷನ್ಸು ಇವೆಲ್ಲವನ್ನ ಕೇಳ್ತಾರೆ. ಆಮೇಲೆ ನೊವೆಲ್ಸ್ ಬಗ್ಗೆನೂ ಸ್ವಲ್ಪ ಕ್ವಶನ್ಸ್ಗಳು ಬರ್ಬೋದು. ಈಗ 1 to 5th ಅಂದ್ರೆ ಟೆನ್ಸ್ಗಳ ಬಗ್ಗೆ, ಅಂದ್ರೆ ಸ್ವಲ್ಪ ಇಂಗ್ಲಿಷ್ ಗ್ರಾಮರ್ ನಾಲೆಡ್ಜ್ ಅನ್ನ ಇಲ್ಲಿ ಅಳಿತಾರೆ. ಸೊ ನೀವು ಇಂಗ್ಲಿಷ್ ಗ್ರಾಮರ್ ಸ್ವಲ್ಪ ತಿಳ್ಕೊಂಡಿದ್ರೆ ಒಳ್ಳೇದು. ಆಮೇಲೆ ಬೆಸ್ಟ್ ಆಥರ್ ಬುಕ್ಗಳನ್ನ ನೀವು ಸಹಿತ ಚೂಸ್ ಮಾಡ್ಕೋಬಹುದು. ಇದು ಸಾಮಾನ್ಯ ಇಂಗ್ಲಿಷ್ಗೆ. ಇನ್ನ ಪರಿಸರ ಅಧ್ಯಯನ. ಈ ಪರಿಸರ ಅಧ್ಯಯನ ಅನ್ನುವಂತ ಒಂದು ಟಾಪಿಕ್ ಅಲ್ಲಿ ಸೈನ್ಸ್ ಕುರಿತಾಗಿ ಕೆಲವೊಂದಿಷ್ಟು ಇದನ್ನು ಸೇರಿಸ್ತಾರೆ. ಕೇವಲ ಎನ್ವಿರಾನ್ಮೆಂಟ್ ಅಥವಾ ಪರಿಸರ ಸಂಬಂಧಪಟ್ಟಂಗೆ ಕೇಳೋದಿಲ್ಲ. ಪರಿಸರ ಅಧ್ಯಯನ ಅಂದ್ರೆ ಇಲ್ಲಿ ಸೈನ್ಸು ಕೂಡ ಬಂತು, ಬಯಾಲಜಿ ಆಗಿರ್ಬೋದು. ಈಗಾಗಲೇ ನೀವೇನು ಓದಿರ್ತೀರೋ ಆ 6ರಿಂದ 12ನೇ ತರಗತಿ ಸೈನ್ಸ್ ಬುಕ್ಗಳನ್ನು ಒಂದ್ಸಲ ನೋಡ್ಕೊಳ್ಳಿ. ಆಮೇಲೆ ಸೈನ್ಸ್ ಸಂಬಂಧಪಟ್ಟಂತ ಪುಸ್ತಕಗಳನ್ನು ಓದಿ. ಸೈನ್ಸ್ ಅಲ್ಲಿ ಮುಖ್ಯವಾಗಿ ಅಂತಂದ್ರೆ ಎಲ್ಲವೂ ಬರುತ್ತೆ, ಫಿಸಿಕ್ಸ್, ಕೆಮಿಸ್ಟ್ರಿ, ಆಮೇಲೆ ಇದರಲ್ಲಿ. ಬಟ್ ಪರಿಸರಕ್ಕೆ ಸಂಬಂಧಪಟ್ಟಂತೆ ಮತ್ತು ಸೈನ್ಸ್ಗೆ ಸಂಬಂಧಪಟ್ಟಂತೆ ಎರಡು ಇಲ್ಲಿ ಡಿವೈಡ್ ಮಾಡ್ಕೊಂಡು ಕೇಳ್ತಾರೆ. ಕೇವಲ ಪರಿಸರಕ್ಕೆ ಸಂಬಂಧಪಟ್ಟಂತಾನು ಹೆಚ್ಚು ಮಾರ್ಕ್ಸ್ ಕೇಳ್ಬೋದು, ಅಥವಾ ಬರೀ ಸೈನ್ಸ್ ಸಂಬಂಧ ಅಂದ್ರೆ ನೀವು ಎರಡು ಗೊತ್ತಿರ್ಬೇಕು. 6ರಿಂದ 12ನೇ ತರಗತಿ ಸೈನ್ಸ್ ಬುಕ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಓದಿ, ಅದರಲ್ಲೇ 50% ಕವರ್ ಆಗುತ್ತೆ. ಆಲ್ಮೋಸ್ಟ್ ಆಲ್ 1 to 5th ಅಂದ್ರೆ ಅದರಲ್ಲೇ ಕೇಳಿರ್ತಾರೆ. ನೆಕ್ಸ್ಟ್ ನೀವು ಸೈನ್ಸ್ ಬುಕ್ಗಳು, ಆ ಥರ ಬುಕ್ಗಳು ಬೇಕಾದಷ್ಟು ಇದಾವೆ. ಒಂದು ಒಳ್ಳೆ ಬುಕ್ ಸೈನ್ಸ್ ಬುಕ್ಗಳನ್ನ ಇದ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಗಣಿತ. ಗಣಿತ ಮೀನ್ಸ್ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಸೇಮ್ 6ರಿಂದ ಅಥವಾ 12ನೇ ತರಗತಿವರೆಗೂ 6ರಿಂದ 6 to 10th ಬುಕ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿರುವಂತಹ ಗಣಿತ ಪಾಯಿಂಟ್ಸ್ ಗಳನ್ನ ಇಲ್ಲಿ ಕೇಳ್ತಾರೆ. ಯಾವ ರೀತಿಯಾಗಿರುತ್ತೆ, ಇದು ಸರಿ ಹೊಂದಿಸುವುದಾಗಿರ್ಬೋದು, ಕೋಡಿಂಗ್, ಡಿ ಕೋಡಿಂಗ್, ಅಲ್ಲಿ ಏನಿರುತ್ತೆ ಅಪವರ್ತನಗಳು, ಲಸ, ಯಾವ್ದಾದ್ರು ಹಿಂಗೆ ಇವು ಏನು ಇದಿರ್ತ ಅಪವರ್ತನಗಳು, ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂತವೇ ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳ್ಬೋದು. ಬಟ್ ಬೇಸಿಕ್ 6ರಿಂದ 12ನೇ ತರಗತಿ ಬುಕ್ಸೇ ಬೇಸಿಕ್. ಉಳಿದುದು ಅಂದ್ರೆ ಮೆಂಟಲ್ ಎಬಿಲಿಟಿ ನಿಮ್ಗೆಲ್ಲ ಗೊತ್ತಿರುತ್ತೆ, ಏಜ್ ಸಂಬಂಧಪಟ್ಟಂಗೆ, ಆಮೇಲೆ ಕ್ಯಾಲೆಂಡರ್ಗೆ ಸಂಬಂಧಪಟ್ಟಂಗೆ, ಕೋಡಿಂಗು, ಡಿ ಅಲ್ಲೊಂದು ಇಲ್ಲೊಂದು ಬರ್ಬೋದು. ಬಟ್ ಇಲ್ಲಿ ಬೇಸಿಕ್ ಏನಿರುತ್ತೆ ಅಂದ್ರೆ 6ರಿಂದ 12ನೇ ತರಗತಿ ಬುಕ್ ಅನ್ನು ಮಸ್ಟ್ ಅಂಡ್ should ಓದ್ಕೊಳ್ಳಿ. ಆಮೇಲೆ ಮೆಂಟಲ್ ಎಬಿಲಿಟಿ ಏನಿದಾವೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಅವುಗಳನ್ನ ನೀವು ಬಿಡಿಸೋದನ್ನ ಸ್ವಲ್ಪ ಟ್ರಿಕ್ಸ್ ಮೂಲಕ ಕಲ್ತ್ಕೊಳ್ಳಿ. ಬೆಸ್ಟ್ ಬುಕ್ಗಳು ಇದಾವೆ, ನಿಮ್ಗೆ ಯಾವ ಸರಿ ಹೋಗುತ್ತೆ ಮೆಂಟಲ್ ಎಬಿಲಿಟಿ ಬುಕ್ ಅನ್ನು ತೆಗೆದುಕೊಂಡು ಎಲ್ಲವನ್ನು ಒಂದ್ಸರಿ ಇದನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಂಪ್ಯೂಟರ್ ಸಾಕ್ಷರತೆ. ಈಗಿನ ಒಂದು ದಿನಮಾನಗಳಲ್ಲಿ ಕಂಪ್ಯೂಟರ್ ನಾಲೆಡ್ಜ್ ಬಹಳ ಇಂಪಾರ್ಟೆಂಟ್, ಯಾಕಂದ್ರೆ ಎಲ್ಲದರಲ್ಲೂ ಕಂಪ್ಯೂಟರ್ ಇದ್ದೇ ಇದಾವೆ. ಸೊ ಕಂಪ್ಯೂಟರ್ ಸಾಕ್ಷರತೆಯನ್ನು ಕೂಡ ನಿಮ್ಗೆ ಅವ್ರು ಅಳಿತಾರೆ. ಬೇಸಿಕ್ ಕಂಪ್ಯೂಟರ್ ಗೊತ್ತಿರಬೇಕು. ಮೀನ್ಸ್ ಕಂಪ್ಯೂಟರ್ ಅನ್ನ ಯಾವಾಗ ಕಂಡು ಹಿಡಿದ್ರು, ಯಾರು ಕಂಡು ಹಿಡಿದ್ರು ಅನ್ನೋ ಅದರಿಂದ ಎಲ್ಲವೂ ಕೂಡ ಕಂಪ್ಯೂಟರ್ ಎಲ್ಲಿ ಬೇಸಿಕ್ ಎಲ್ಲಿಗೆ ಬಂತು, ಯಾವಾಗ ಕಂಡು ಹಿಡಿದ್ರು, ಕಂಪ್ಯೂಟರ್ ಅಲ್ಲಿ ಎಷ್ಟು ಕೀಸ್ಗಳಿದಾವೆ, ಆಮೇಲೆ ಮೌಸ್ ಆಗಿರ್ಬೋದು, ಕೀಬೋರ್ಡ್ ಆಗಿರ್ಬೋದು, MS power point ಆಗಿರ್ಬೋದು, ಎಲ್ಲವೂ ಕೂಡ MS word ಆಗಿರ್ಬೋದು. ಇತ್ತೀಚೆಗೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತ ಗೂಗಲ್ ಏನಿರ್ತವೆ, ಸ್ವಲ್ಪ ಕ್ರೋಮ್ ಬ್ರೌಸರ್ ಬಗ್ಗೆ ಕೇಳ್ಬೋದು. ಆಮೇಲೆ ಕೆಲವೊಂದು ಫುಲ್ ಫಾರ್ಮ್ಗಳನ್ನು ಕೇಳ್ಬೋದು, HTTP, HTML, ಆಮೇಲೆ ALU, ಈ ತರ ಬೇಸಿಕ್ ಅವು ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಈ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಒಂದು ಬುಕ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ನೀವು ಬೇಸಿಕ್ ಆಗಿ ಓದಿ. ಸ್ವಲ್ಪ ಕಂಪ್ಯೂಟರ್ ಬಗ್ಗೆ ಏನೇ ನಾಲೆಡ್ಜ್ ಇದ್ರೂ ಎಲ್ಲ ಯೂಟ್ಯೂಬ್ ಅಲ್ಲಿ ಎಷ್ಟೊಂದು ವಿಡಿಯೋಗಳು ಬರ್ತಾ ಇರ್ತವೆ ಕಂಪ್ಯೂಟರ್ ಸಾಕ್ಷರತೆ ಬಗ್ಗೆ, ಅವೆಲ್ಲವನ್ನ ಸ್ವಲ್ಪ ತಿಳ್ಕೊಳ್ಳಿ. ಎಷ್ಟು ಇದಾವೆ? 25 ಮಾರ್ಕ್ಸ್ ಇದಾವೆ. ಸೊ ಸ್ವಲ್ಪ ಬೇಸಿಕ್ನು ಕೇಳಿರ್ತಾರೆ, ಸ್ವಲ್ಪ ಡೆಪ್ತ್ನು ಕೇಳಿರ್ತಾರೆ. ಸ್ವಲ್ಪ ನೋಡಿ ನೋಡ್ಕೊಂಡು ಕಂಪ್ಯೂಟರ್ ಸಾಕ್ಷರತೆ ಬಗ್ಗೆನೂ ಕೂಡ ಕ್ವಶನ್ಸ್ಗಳಿರ್ತವೆ. ಇದಿಷ್ಟಾಗಿತ್ತು PSTR marks. ಇಲ್ಲಿ ನಿಮಗೆ ಬೆನಿಫಿಟ್ ಅಂದ್ರೆ ಕವರ್ ಆಗೋದಂದ್ರೆ ಇಲ್ಲಿ 20 ಮಾರ್ಕ್ಸ್ ಅನ್ನ ಆರಾಮಾಗಿ ತಗೋಬಹುದು ಭಾಷೆಗೆ ಸಂಬಂಧಪಟ್ಟಂತೆ. ಇಲ್ಲಿ ಮಾರ್ಕ್ಸ್ಗಳು ಹೋಗಲ್ಲ ಎಲ್ಲೂ, ಯಾಕಂದ್ರೆ ನೀವು ಕರೆಕ್ಟಾಗಿ ಕನ್ನಡ ಭಾಷೆಯನ್ನ ಇದ್ ಮಾಡಿದ್ರೆ ಅಷ್ಟೊಂದು ಮಾರ್ಕ್ಸ್ಗಳು ಇಲ್ಲಿ ಹೋಗಲ್ಲ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಅಪ್ಲೈಡ್ ಮಾಡ್ಕೊಂಡು ಹೋಗಿ ಓದಿ. ಮಗುವಿನ ಮನೋವಿಜ್ಞಾನಕ್ಕೆ 1ರಿಂದ 5ನೇ ತರಗತಿಗೆ ನಾನು ಟೀಚ್ ಮಾಡ್ತಾ ಇದ್ದೀನಿ. ಮಗುವಿನ ನ್ಯೂನ್ಯತೆಗಳೇನು, ಆ ಸ್ಕಿಲ್, ಟೀಚಿಂಗ್ ಸ್ಕಿಲ್ಗಳ ಬಗ್ಗೆ ಅಪ್ಲೈಡ್ ಆಗಿ ಕೇಳ್ತಾರೆ, ಇಲ್ಲಿ ಮಾರ್ಕ್ಸ್ ಹೋಗಲ್ಲ. ಇನ್ GK current affairs ಅದನ್ನ ಬಿಟ್ರೆ ಉಳಿದದ್ದು ಇಲ್ಲಿವರೆಗೂ ಓದ್ಕೊಂಡು ಬಂದಿರೋದೇ ಇರುತ್ತೆ. ಆಮೇಲೆ ಸಾಮಾನ್ಯ ಇಂಗ್ಲಿಷ್ ಇಲ್ಲಿ ಗ್ರಾಮರ್ ಇರುತ್ತೆ, ಪರಿಸರ ಅಧ್ಯಯನ ಸೈನ್ಸ್ ಸಂಬಂಧಪಟ್ಟಂಗೆ. ಸೊ ಎಲ್ಲಾ ವಿಷಯವನ್ನ ಕಲೆಕ್ಟ್ ಮಾಡ್ಕೊಂಡು ಜಾಸ್ತಿ ಹೆವಿ ಮಾಡ್ಕೊಳಕ್ ಹೋಗ್ಬೇಡಿ, ಫ್ರೀ ಮೈಂಡಿಂದ ಓದಕ್ ಸ್ಟಾರ್ಟ್ ಮಾಡಿ. ಇಷ್ಟು ವಿಷಯದ ಬಗ್ಗೆ ಕೇಳ್ತಾರೆ. ಕೇವಲ ಒಂದೇ ಪತ್ರಿಕೆ ಇರುತ್ತೆ, ಇದರಲ್ಲಿ ಡಿಸ್ಕ್ರಿಪ್ಟಿವ್ ಇರಂಗಿಲ್ಲ, ಸ್ಪೆಸಿಫಿಕ್ ಪೇಪರ್ ಇರಲ್ಲ, ಇರೋದು ಒಂದೇ ಪತ್ರಿಕೆ, 150, no negative marks, negative marks ಇರಲ್ಲ, ಇದು ಬಹು ಆಯ್ಕೆ ಆಗಿರುತ್ತೆ. ಸೊ ಈ ರೀತಿಯಾಗಿ ಇದು ಪಠ್ಯಕ್ರಮ ಅಥವಾ ಸಿಲೆಬಸ್ಸು, ಈ ರೀತಿಯಾಗಿ ಎಕ್ಸಾಮ್ ಪ್ಯಾಟರ್ನ್ ಕೇಳ್ತಾರೆ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಇದನ್ನ ಬೇಸಾಗಿ ಇಟ್ಕೊಂಡ್ಬಿಟ್ಟು ನಿಮ್ಮ ಒಂದು ಅಧ್ಯಯನವನ್ನ ಸ್ಟಾರ್ಟ್ ಮಾಡಿ, ಚೆನ್ನಾಗಿ ಸ್ಟಡಿ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.